Hi viewers, welcome back to my channel Shree topics. ನನಗೆ ಕಮೆಂಟ್ಸಲ್ಲಿ ಸ್ವಲ್ಪ ಕಮೆಂಟ್ಸಲ್ಲಿ ಬಂದಾಗಿದ್ದೇನು ಅಂದರೆ, ನಮಗೆ ಯಾರೂ ಇಲ್ಲ, ಹಾಸ್ಪಿಟಲಿಂದ ಮನೆಗೆ ಬಂದಮೇಲೆ ಏನೇನು ಶಾಸ್ತ್ರ ಮಾಡ್ತಾರೆ ಅದ್ರ ಬಗ್ಗೆ ಹೇಳಿ, ನಮ್ಗೆ ಯಾರೂ ಇಲ್ಲ ಅಂತ ಒಬ್ಬರು ಕಮೆಂಟ್ ಮಾಡಿದ್ರಿ. ಅದಕ್ಕೆ ಸ್ವಲ್ಪ ಲೈಕ್ಸು ಬಂದಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಆ ವಿಡಿಯೋ ಮಾಡ್ತಾಯಿದ್ದೀನಿ. ಆ ಇನ್ಫಾರ್ಮೇಷನ್ನು ಏನೇನು ಮಾಡ್ತಾರೆ ಶಾಸ್ತ್ರ ಮನೆಗೆ ಬಂದಮೇಲೆ ಹಾಸ್ಪಿಟಲಿಂದ ಅಂತ, ಅದನ್ನು ನಮ್ಮ ಅಮ್ಮನ ಹತ್ರನೇ ಕೇಳಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವ್ರು ಸ್ವಲ್ಪ ಬ್ಯುಸಿ, ಆಚೆ ಕೆಲಸ ಮಾಡ್ತಾಯಿದ್ದಾರೆ, ಪಾತ್ರೆ ತೊಳಿತಾ ಇದ್ದಾರೆ, ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅವ್ರು ಫ್ರೀ ಆದಮೇಲೆ ಅವ್ರ ಹತ್ರನೇ ಕೇಳಿಸ್ತೀನಿ. ಅವ್ರು ಹೇಳ್ತಾರೆ ಯಾವ್ಯಾವ ಥರ ಮಾಡಬೇಕು ಅಂತ. ಅಂದರೆ ಅವ್ರ ಬಾಯಲ್ಲೇ ಕೇಳಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ತಿಳಿದಿರೋರಲ್ವ, ಈಗ ನಾನು ಹೇಳೋದಕ್ಕೂ ನಮ್ಮಮ್ಮ ಹೇಳೋದಕ್ಕೂ ವ್ಯತ್ಯಾಸ ಇರುತ್ತೆ. ಅವ್ರು ಹೇಳಿದ್ರೆ ಸ್ವಲ್ಪ ಜನ ಫಾಲೋ ಮಾಡ್ಬೋದು, ನಾನು ಹೇಳಿದ್ರೆ ಮಾಡ್ದಲೇನೂ ಇರ್ಬೋದು, ಮಾಡೋರು ಮಾಡ್ಬೋದು. ದೊಡ್ಡವ್ರು ಹೇಳಿದ್ರೆ ಒಂಥರ ಕೇಳ್ತಾರೆ ಅನ್ನೋದಕ್ಕೋಸ್ಕರ. ಮತ್ತು ಚೆನ್ನಾಗೂ ಇರುತ್ತೆ ಅವ್ರ ಕೈಲಿ ಅಂತ, ಅವ್ರಿಗೆ ತಿಳಿದಿರೋದೆಲ್ಲ ನೀಟಾಗಿ ಹೇಳ್ತಾರಲ್ವ. ನನಗೆ ಅಷ್ಟೊಂದು ಗೊತ್ತಿಲ್ಲ. ಅವಾಗಿನ್ನ ತುಂಬ ಸ್ಟ್ರಿಕ್ಟಾಗಿ ಮಾಡೋರಂತೆ ನಮ್ಮಮ್ಮ ಅವ್ರಿಗೆ. ಈಗ ನಮಗೆ ಅದಕ್ಕಿಂತ ಸ್ವಲ್ಪ ಕಡಿಮೆನೇ, ಆದರೆ ಅಷ್ಟೇ ಇದೆ ಆಯಿತಾ. ಅಷ್ಟೊಂದು ಸ್ಟ್ರಿಕ್ಟಾಗಿ ಏನಿಲ್ಲ. ಅವ್ರಿಗೆ ನೀರು ಸಹ ಕೊಡ್ತಾ ಇರ್ಲಿಲ್ವಂತೆ ಕುಡಿಯೋದಕ್ಕೆ. ನನಗೂ ಅನೀಶ್ ಅಂದ್ರೆ ನೀರು ಕೊಡ್ತಾ ಇರಲಿಲ್ಲ ನಮ್ಮಮ್ಮ. ಹೇಳ್ಬೇಕಂದ್ರೆ ತೊಗೊಂಡೋಗ್ಬಿಟ್ಟು ನಾನು ಇಲ್ಲಿಟ್ಟರೆ ನೀರು ಕುಡಿದ್ಬಿಡ್ತೀನಿ ಅಂದ್ಬಿಟ್ಟು ತೊಗೊಂಡೋಗಿ ಅಡುಗೆ ಮನೇಲಿ ಇಟ್ಬಿಡೋರು. ನನಗೆ ನೈಟ್ ನೀರು ಕುಡಿಬೇಕು ಅಂತ ತುಂಬ ಬಾಯಾರಿಕೆ ಆದಾಗ ಮೆತ್ತಗೆ ಹೋಗಿ ಕುಡಿತಾ ಇದ್ದೀನಿ. ಒಂದಿನ ಏನು ನೀರು ಕುಡಿಯೋಕೆ ಬಂದಿದ್ಯಾ, ನೀರು ಕುಡಿಬಾರ್ದು ಅಂತ ಗೊತ್ತಾಗಲ್ವ, ನಮ್ಮ ಅಜ್ಜಿ ಬೇರೆ ಬಂದಿದ್ರು ಆ ಟೈಮಲ್ಲಿ, ಬೈದ್ಬಿಟ್ಟಿದ್ರು ನನಗೆ. ಅದೆಲ್ಲ ನೆನಪಾಗುತ್ತೆ. ಇವಾಗ ನೀರು ಕೊಡ್ತಾರೆ, ಈಗ ವಿಡಿಯೋದಲ್ಲೆಲ್ಲ ನೋಡೋದಕ್ಕೆ ನೀರು ಕೊಟ್ಟರೆ ಏನಾಗಲ್ಲ ಅಂತ ಕೊಡ್ತಾರೆ. ಅದಕ್ಕೆ ಏನಿತ್ತು ಅಂತ ಗೊತ್ತಿಲ್ಲ ಅವಾಗಿನ ಶಾಸ್ತ್ರ. ನನಗೂ ನೀರು ಸಹ ಕೊಟ್ಟಿರಲಿಲ್ಲ. ಹಾಗೆ ಏನೇನಿರುತ್ತೆ ಅಂತ ಅವ್ರ ಕೈಲೇ ಹೇಳಿಸ್ತೀನಿ. ಅವ್ರು ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನೇನು ಕೆಲಸ ಎಲ್ಲ ಮುಗಿಸ್ಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಬರ್ತಾರೆ ಅವಾಗ. ಮತ್ತು ಲೇಟ್ ಆಯಿತು. ಈಗ ಅವರ ಕಮೆಂಟ್ ಮಾಡಿರೋ ನಂಗೆ ಆಲ್ರೆಡಿ ಈಗ 9 ಮಂತ್ಸ್ ರನ್ನಿಂಗ್ ಅಂತ ಮಾಡಿದರು. ನಮಗೆ ಯಾರೂ ಇಲ್ಲ ಅಕ್ಕ, ಯೂಸ್ ಆಗುತ್ತೆ, ಅದ್ರದ್ದು ರಿಲೇಟೆಡ್ ವಿಡಿಯೋ ಮಾಡಿ, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತ. ಸೊ ಅವ್ರಿಗೆ ಯೂಸ್ ಆಗ್ಬೋದು ಅಂತ. ಸಾರಿ ಲೇಟ್ ಆಯ್ತಾದ್ರೂ ಪರವಾಗಿಲ್ಲ ಅಂತ ಅಂದ್ಕೊಂಡು ಮುಂದೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂಥವ್ರು ಯಾರಾದರೂ ಇದ್ದರೆ ಶೇರ್ ಮಾಡಿ. ಮತ್ತು ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಮಿಸ್ ಇಲ್ದಂಗೆ ನೋಡಿ, ಅವಾಗ ಅದ್ರ ಬಗ್ಗೆ ಒಂದೊಂದು ಇನ್ಫಾರ್ಮೇಷನ್ ಇರುತ್ತೆ ಇದ್ರ ರಿಲೇಟೆಡ್ಡು. ಮತ್ತು ನಾನು ಲಾಸ್ಟ್ ವಿಡಿಯೋದಲ್ಲಿ ಸೊಪ್ಪು ಕಿವಿಗೆ ಇಟ್ಕೊಳ್ಳೋದು ಹೇಳಿದ್ದೆ, ಸನ್ನಿ ಇರಲ್ಲ ಅಂತ. ಆ ಸೊಪ್ಪು ಹೆಸರು ಜಾಸ್ತಿ ಕಮೆಂಟ್ ಮಾಡಿಸ್ತಾಯಿದ್ರಿ, ಅದು ನಾರಬಳ್ಳಿ ಸೊಪ್ಪು ಅಂತ ಅದರ ಹೆಸರು. ಅದು ತುಂಬ ಸ್ಮೆಲ್ ಇರುತ್ತೆ, ಹತ್ರ ಹೋಗ್ತಿದ್ದಂಗೆ ಗಾಳಿ ಬೀಸಿದ್ರೆ ಸಾಕು ಸ್ಮೆಲ್ ಬರುತ್ತೆ, ಮುಟ್ಟಿದ್ರೂ ತುಂಬ ಸ್ಮೆಲ್ಲು.
ಬೆಳಿಗ್ಗೆಲ್ಲ ಕಟ್ ಮಾಡಿಕ್ತೀವಿ ಈಗಲೇ.
ಹ್ಞೂ, ಕೊಬ್ಬರಿ ಒಂದು ತುರಿದಿಕ್ತಿದ್ದೀನಿ ನಿಂಗೆ ಬೇಕು ಅಂದಾಗೆಲ್ಲ ತುರ್ಕೊಂಡು ಕಿತ್ಕೊಳಕ್ಕಲ್ಲ.
ಹ್ಞೂ
ನಾಳೆಗೆ ಮಗಿಗೆ ಸ್ನಾನ ಮಾಡಿಸ್ಬೇಕು, ಎಣ್ಣೆ ಹಾಕಬೇಕು, ತೊಟ್ಲು ಒಣಗಿಸ್ಬೇಕು, ಕಾಫಿ ಟೀ ಎಲ್ಲ ನಾನು ಒಬ್ಬಳೇ ಮಾಡಬೇಕಲ್ಲ.
ಹ್ಞೂ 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 ಹ್ಞೂ
ಅದಕ್ಕೆ ಏನು ಮಾಡ್ತೀನಿ, ಇವಾಗ ಫ್ರೀಯಾಗಿದ್ದೀನಲ್ಲ, ಕೊಬ್ಬರಿ ಎಲ್ಲ ತುರಿದಿಕ್ಕೊಂಬಿಡ್ತೀನಿ.
ಹ್ಞೂ
ಬೇಕಾದಾಗ ನಿನ್ನ ಸಾರಿಗೆ ಹಾಕೋದು.
ಹ್ಞೂ
ನಮಗೆಲ್ಲ ತೆಂಗಿನಕಾಯಿ ಹಾಕ್ಕೊಂತೀನಿ, ನಿನಗೆ ಕೊಬ್ಬರಿ ತುರಿದಿಕ್ತಾಯಿದ್ದೀನಿ.
ಹ್ಞೂ
ನಮಗೆ ಬೆಳಗ್ಗೆಗೆ ಈ ಸೋರೆಕಾಯಿ ಪಲ್ಯ, ದೋಸೆ, ಸೋರೆಕಾಯಿ ಹೆಸ್ರು ಕಾಳು ಹಾಕಿ ಪಲ್ಯ ಮಾಡ್ತೀನಿ ನಮಗೆ ಮಂಜುಂಗೆ.
ಹ್ಞೂ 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 ಹ್ಞೂ
ನಿನಗೆ
ಹ್ಞೂ
ಏನಾದರೂ ಬೇರೆ ಮಾಡಬೇಕಲ್ಲ ನಿನಗೆ ಸೊಪ್ಪೇನ.
ಹ್ಞೂ ಹ್ಞೂ
ಅದಕ್ಕೆ ಹಂಗೆ ಕೂತಿದ್ನಲ್ಲ, ಕೊಬ್ಬರಿ ತುರ್ದಿಕ್ಕನ ಅಂತ ತುರಿದಿಕ್ತಿದ್ದೀನಿ.
ಹ್ಞೂ.
ಅದ್ಯಾರೋ ಏನೋ ಕೇಳಿದ್ರಲ್ಲ, ಹೇಳು ಅದೇನು ಅಂತ ಹೇಳ್ತೀನಿ.
ಏನೇನು ಶಾಸ್ತ್ರ ಮಾಡಬೇಕು ಬಂದೋಗಿ ಮನೆಗೆ ಬಂದಮೇಲೆ ಅಂತ ಕೇಳಿದರು.
ಕೇಳಿದ್ರು ನಾವು ಅದೇ
ಅದು ಸೌಂಡ್ ಬರುತ್ತೆ ಅನ್ಸುತ್ತೆ ಕಣಮ್ಮ ತಿರ್ಗೋದು.
ಹಾಸ್ಪಿಟ್ಲಿಂದ ಕರ್ಕೊಂಬತ್ತೀವಿ, ರತ್ನೀರು ಮಾಡಿ ಒಳಗಡೆ ಕರ್ಕೊತೀವಿ.
ಹ್ಞೂ, ರತ್ನೀರು. ಹ್ಞೂ
ಇವಾಗೆಲ್ಲ ಏನೇನೋ ಮಾಡ್ತಾರೆ, ಅವೆಲ್ಲ ನಮ್ಮ ಕೈಲಿ ಮಾಡೋಕ್ಕಾಗಲ್ವಲ್ಲ.
ಹ್ಞೂ
ಆಗ್ದಲೇನು ಮಾಡಲ್ಲ, ನಮ್ಮ ಕಡೆ ನಾವು ಮಾಡಿಲ್ಲ ಯಾರಿಗೂ, ಅದಕ್ಕೆ ಮಾಡಲ್ಲ.
ಹ್ಞೂ ಹ್ಞೂ
ರತ್ನೀರು ಎತ್ಬಿಟ್ಟು ಬಾಣಂತಿ ಕರ್ಕೊಂಡು ಒಳಕ್ಕೆ ಬೇಗ ಬಂದರೆ ಸ್ನಾನ ಮಾಡಿಸ್ತೀವಿ ಬಾಣಂತಿಗೆ.
ಹ್ಞೂ. ಸಂಜೆ ಮೇಲಾದರೆ.
ಲೇಟಾಗಿ ಬಂದರೆ, ಸಂಜೆ ಆದರೆ ಸುಮ್ಮನೆ ಬೆಳಗ್ಗೆ ಎದ್ದು ಮಾಡ್ಸೋಣ ಅಂದ್ಬಿಟ್ಟು ಚಳಿ ಅಂತ ಮಾಡಿಸಲ್ಲ.
ಹ್ಞೂ. ಮಗುಗೆ ಸುತ್ಕ ತಗೊಳತಕ್ಕ.
ತಕ್ಕ ಸ್ನಾನ ಮಾಡಿಸಲ್ಲ ನಾವು.
ಹ್ಞೂ
ಸುತ್ಕ ಕಳ್ಕೊಳ್ಳೋ ದಿವಸ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಇಕ್ಕಿ
ಹ್ಞೂ
ಅಷ್ಟೋ ತನಕ ನಾವು ಮರದಲ್ಲಿ ಮಡಗ್ತೀವಿ. ಮರದಲ್ಲಿ ಬಟ್ಟೆ ಹಾಕಿ ಅವಾಗೆಲ್ಲ ಹುಲ್ಲು ಹಾಕೋರು.
ಹ್ಞೂ. ಒಂದು ವಿಡಿಯೋ ಮಾಡಿದ್ದೆ ಅಲ್ಲ, ಮರದಲ್ಲಿ ಮಾಡಿ.
ಹ್ಞೂ, ಹುಲ್ಲು ಹಾಕೋದು, ಹುಲ್ಲು ಹಾಕೋರು ಇವಾಗ ಹಾಕಲ್ಲ ನಾವು. ಇಲ್ಲಿ ಹುಲ್ಲೆಲ್ಲ ಸಿಗಲ್ಲ, ಅದೇನೇನೋ ಇದು ಅಂತ ಔಷಧಿ ಪೌಷ್ಧಿ ಹೊಡೆದಿರ್ತಾರೆ ಗಿಡಕ್ಕೆ ಹುಲ್ಲಿಗೆ ಅಂತ.
ಹ್ಞೂ ಹ್ಞೂ
ಆಮೇಲೆ ತೊಟ್ಲು ದಾಸಪ್ಪನ ಕರ್ಕೊಂಬತ್ತೀವಿ, ದಾಸಪ್ಪನ ಇಕ್ಕಿಸ್ತೀವಿ, ಎಲ್ಲ ಅಡುಗೆ ಮಾಡ್ತೀವಿ, ಸುತ್ಕ ತಕ್ಕತ್ತೀವಿ, ತೊಟ್ಲಿಗೆ ಪೂಜೆ ಮಾಡ್ತೀವಿ.
ಹ್ಞೂ. ಸುತ್ಕ ತಕ.
ತೊಟ್ಲಿಗೆಲ್ಲ ಹೂವು ಹಾಕಿ ಸೀರೆ ಬಿಟ್ಟು ತೊಟ್ಲಿಗೆ ಗುಂಡ್ಕಲ್ಲು ಹಾಕ್ಬಿಟ್ಟು ಆಮೇಲೆ ಮಗುನ ಹಾಕಿ ತೂಗ್ಬಿಟ್ಟು ದಾಸಪ್ಪನ ಕೈಲಿ ನಾಮ ಇಕ್ಕಿಸ್ಬಿಟ್ಟು ಹೆಸ್ರು ಇಕ್ತೀವಿ.
ಹ್ಞೂ ಹ್ಞೂ. ಆಮೇಲೆ ಮಗ ಹೆಸ್ರಿಕ್ಕದೆ,
ಹೆಸ್ರು ಬಲ ಕೇಳಿದ್ರೆ ಇಕ್ತೀವಿ, ಇಲ್ಲಾಂದ್ರೆ ಲೇಟಾಗಿ ಇಕ್ತಾರೆ.
ದೇವ್ರ ಹೆಸ್ರಿಗೆ.
ದೇವ್ರ ಹೆಸ್ರು ತಿರುಪತಿ ವೆಂಕಟರಮಣ ಸ್ವಾಮಿ ಅವನಲ್ಲ, ಹಂಗೆಲ್ಲರೂ ಗೋವಿಂದ ನಾರಾಯಣಿ ಅಂತ ಮೂಡ್ಲಿಗಿರಿ ಅಂತ ಇಕ್ಕೊಂಡು ಕೂತ್ಕೊಂತಾರೆ.
ಹ್ಞೂ ಹ್ಞೂ
ಹಾಂ, ಅದು ಇಕ್ಕಾದ್ಮೇಲೆ ಬೆಳಗ್ಗೆ ಎದ್ದು ಬಾಣಂತಿಗೆ ಎಣ್ಣೆ ಹಚ್ಚುತ್ತೀವಿ.
ಹ್ಞೂ. ಅಲ್ಲಿವರೆಗೂ ಪಾಪಕ್ಕೆ ಬರೀ ಎಣ್ಣೆ ಹಚ್ಚೋದಷ್ಟೆ.
ಸುತ್ಕ ಕಳ್ಕೊಂಬ ಮಾಡಿಸ್ಬಾರ್ದು.
9 ದಿನ ಸ್ನಾನ ಮಾಡಿಸ್ಬಾರ್ದಲ್ವಾ?
ಸುತ್ಕ 5 ದಿವ್ಸಕ್ಕೆ ತಕ್ಕ ಬೆಳಗ್ಗೆಗೆ ತಕ್ಕ ಅಂದ್ರೆ ಏನು ಮಾಡೋದು ಅವಾಗ? ನಾವು ಇಕ್ಕಿಸ್ಬೇಕಲ್ಲ.
ಆವಾಗ ಮಾಡಿಸ್ ತೆಗಿಬೇಕು ಅನಿವಾರ್ಯ ಇದ್ದರೆ.
ಹ್ಞೂ, ಆವಾಗ ಅನಿವಾರ್ಯ ಇದ್ದರೆ ಮಾತ್ರ ಮಗುಗೆ ಮಾಡಿಸ್ಬಿಡ್ತೀವಿ.
ಆದರೂ 9 ದಿನ ಮಾಡಿಸ್ಲಿಲ್ಲ ಅಂದರೆ ಒಳ್ಳೇದಲ್ವಾ?
ಒಳ್ಳೇದು, ಹ್ಞೂ ಒಳ್ಳೇದು.
ಒಕ್ಲೆಲ್ಲ ನೀಟಾಗಿ ಒಣಿಕಂತದೆ, ಶೀತ ಆಗಲ್ಲ.
ಒಕ್ಲು ಒಣಕೊಳ್ಳುತ್ತೆ ಮಗ, ಎಣ್ಣೆ ಚೆನ್ನಾಗಿ ಮೈಗೆ ಎಣ್ಣೆ ಇಳೀತದೆ, ಸ್ವಲ್ಪ ಕೈಗೆ ಸಿಗ್ತಾನೆ ಹಿಡ್ಕೊಳ್ಳೋಕ್ಕೆ.
ಹ್ಞೂ, ನೀರು ಎಕ್ ಸಿಗ್ತಾರೆ.
ಅಲ್ಲಿಂದ ತಂದಿಸಾನೆ ಇಷ್ಟಿರ್ತಾನೆ.
ಆಮೇಲೆ ಮೈ ಒರೆಸ್ಬಾರ್ದು ತಾನೇ, ಶೀತ ಆಯ್ತದೆ.
ಶೀತ ಆಗುತ್ತೆ ಮಾಡಿಸೋದು.
ನೀರು ಹೆಚ್ಕೊಂಡು ನೀರು ಹೆಚ್ಕೊಂಡು ಮೈ ಒರೆಸ್ತಾರಲ್ಲ, ಶೀತ ಆಗ್ಬಿಡುತ್ತೆ.
ಅದು ಮಾಡಬಾರ್ದು. ಅದು ಯಾರೂ ಮಾಡಲ್ಲ, ಯಾರು ಮಾಡ್ತಾರೆ?
ಮಾಡ್ತಾರೆ.
ಹ್ಞೂ,
ಬಟ್ಟೆ ತಗೊಂಡು ಮೈ ಒರೆಸ್.
ನಾವು ಮಾಡೋದು ಹಂಗೆ. ಆಮೇಲೆ ಬಾಣಂತಿಗೆ ಇದಕ್ಕೆ ದಿನ ಇವತ್ತು ತಲೆ ಉಯ್ತೀವಿ, ನಾಳೆಗೆ ಮೈ ಉಯ್ತೀವಿ, ನಾಳೆ ತಲೆ ಉಯ್ತೀವಿ ಅಂತದಕ್ಕೆ ಮಧ್ಯ ಒಂದು ದಿವಸ ಬೇವಿನ ಸೊಪ್ಪು ಹರ್ಕೊಡ್ತೀವಿ 3 ತಿಂಗಳೊಳಗೆ ಒಟ್ಟಿನಲ್ಲಿ.
ಹ್ಞೂ. ಮೈಗೆ. ಹ್ಞೂ. 3 ಸತಿ ಬೇವಿನ ಸೊಪ್ಪು.
ಸೊಪ್ಪು 3 ಸತಿ, ಅದೆಂಥದ್ದು ಚೊಡಂಗಿ ಸೊಪ್ಪು ಬರುತ್ತಲ್ಲ ಅದೊಂದು 3 ಸತಿ.
ಹ್ಞೂ ಹ್ಞೂ.
ಡೈಲಿ ರಾಗಿ ಹಸಿಟ್ಟಲ್ಲಿ ಮೈ ಉಜ್ಜಿಸ್ತೀವಿ.
ಮೈ ಉಜ್ಜಿಸೋದು. ಹ್ಞೂ.
ಮೈ ಉಜ್ಜಿಸ್ಬಿಟ್ಟು ಬಿಸಿ ನೀರಿಗೆ ಒಂದು 3 ಸತಿ ಇದು ಅದೆಂಥದ್ದು ಬೇವಿನ ಸೊಪ್ಪು, ಆಮೇಲೆ ನಿಂಬೆ ಸೊಪ್ಪು, ಎಳ್ಳಿ ಸೊಪ್ಪು, ಇಷ್ಟು ಸೊಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಬಿಟ್ಟು ಅದನ್ನು ಸ್ನಾನ ಮಾಡ್ಕೊಳಕ್ಕೆ ಕೊಡ್ತೀವಿ.
ಬೇವಿನ ಸೊಪ್ಪು, ನಿಂಬೆ. ಹ್ಞೂ ಹ್ಞೂ
ಅದೇನು ಶಾಖದ ನೀರು ಅಂತಾರೆ, ಅವ್ವಾರು ಹಂಗೆ ಅನ್ನೋರು, ಶಾಖದ ನೀರು ಶಾಖದ ನೀರು ಅಂತ.
ಹ್ಞೂ
ಅದನ್ನು ಸ್ನಾನ ಆದಮೇಲೆ ಆಮೇಲೆ ದಿನ, ಆಮೇಲೆ ಮಗುಗೂ ಅಷ್ಟೇ ದಿನ ಬಿಟ್ಟು ದಿನ ಸ್ನಾನ ಮಾಡಿಸ್ತೀವಿ.
ಹ್ಞೂ
ಡೈಲಿ ಎಣ್ಣೆ ಹಚ್ಚುತ್ತೀವಿ ನಾವು, ಒಳ್ಳೆಣ್ಣೆ ಹಚ್ತೀವಿ.
ಹ್ಞೂ. ಹಳ್ಳೆಣ್ಣೆನ ಹಚ್ಚೋದು.
ಒಳ್ಳೆಣ್ಣೆ ಹಚ್ತೀವಿ ನಾವು.
ಆದರೆ ಶೀತಗಾಲದಲ್ಲಿ.
3 ತಿಂಗಳ ತನಕ ಒಳ್ಳೆಣ್ಣೆ ಹಚ್ತೀವಿ.
ಹ್ಞೂ
3 ತಿಂಗಳಾದಮೇಲೆ ಏನೇನೋ ಬಂದವಲ್ಲ ಇವಾಗ, ಅವನ್ನ ಹಚ್ಕೊಂತಾರೆ. ಶೀತ ಅಂದರೆ ಅವಾಗ ಬಚ್ಚಲಲ್ಲೇ ಹಾಕಿ ಬಚ್ಚಲಲ್ಲೇ ಉಯ್ದು ಬಿಡೋದು ನೀರ.
ಹ್ಞೂ
ಶೀತ ಇಲ್ಲ ಅಂದರೆ ಸ್ವಲ್ಪ ಒಂದು 10 ನಿಮಿಷ ಬಿಡೋದು.
ಹ್ಞೂ. ಇವಾಗ ಕೊಬ್ಬರಿ ಎಣ್ಣೆ ಏನಾದರೂ ಹಚ್ಕೋಬೋದು ಶೀತದ ಟೈಮಲ್ಲಿ.
ಒಟ್ನಲ್ಲಿ ನಾವು ಹಚ್ಕೊಬೋದು. ನಮ್ಮ ಕಡೆ ಎಲ್ಲ ಹಳ್ಳೆಣ್ಣೆನೇ ಹಚ್ಚೋದು.
ಹ್ಞೂ
ಹಳ್ಳೆಣ್ಣೆ ಹಚ್ತೀವಿ, 3 ತಿಂಗಳ ತನಕ ಹಳ್ಳೆಣ್ಣೆ ಹಚ್ಚುತ್ತೀವಿ.
ಹ್ಞೂ
ಹಂಗೆ ಮಾಡ್ತೀವಿ. ಹಂಗೆ ಹಂಗೆ ದೊಡ್ಡ ನಾಯ್ತಾನೆ.
ಹ್ಞೂ
ಬಾಣಂತಿಗಂತೂ ಡೈಲಿ ಅನ್ನ 3 ತಿಂಗಳ ತನಕ ಅನ್ನ ಬಸಿತೀವಿ, ಕುಸುಲಕ್ಕಿ ಅನ್ನ ಕೊಡ್ತೀವಿ.
ಹ್ಞೂ ಹ್ಞೂ
ಮತ್ತು ಬರೀ ಅದೇ ಜೀರಿಗೆ ರಸ, ಮತ್ತು ಹಾಲು ಸಾರು, ಮತ್ತು ಇಂಥದ್ದೇ ಬೇಳೆ ಸಾರು.
ಹ್ಞೂ
ಬೇಳೆ ಸಾರು ಕೊಡಲ್ಲ, ಹಸಿ ಕಾಳು ಸಿಕ್ಕಿದ್ರೆ ಕೊಡ್ತೀವಿ.
ಹ್ಞೂ
ಗಾಣಕೆ ಸೊಪ್ಪು ಸಾರು ಜಾಸ್ತಿ ಕೊಡ್ತೀವಿ. ಏನು ಸಿಕ್ಕಿಲ್ಲ ಅಂದರೆ ಬರೀ ಹಾಲು ಸಾರು ಮಾಡಿಕೊಡ್ತೀವಿ, ಕೊಬ್ಬರಿ ಚಟ್ನಿ ಅದು ಕೊಡ್ತೀವಿ.
ಹ್ಞೂ
ಆ ಥರ ಮಾಡಿಕೊಡ್ತೀವಿ. ಒಂದು 3 ತಿಂಗಳು ಹಂಗಾಡಿ ಹಿಂಗಾಡಿ ಮಧ್ಯೆ ಒಂದೊಂದು ದಿವಸ ಮಟನ್ನು ಚಿಕನ್ನು ಕೋಳಿ ಕತ್ತು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ. ಕತ್ತು ನಿಂತ್ಕೋಬೇಕು ಅಂದರೆ.
ಕತ್ತು ನಿಂತ್ಕೊಬೇಕು ಅಂತ ಕೋಳಿ ಕತ್ತು ಹಾಕ್ತೀವಿ.
ಹ್ಞೂ
ಚಿಕನ್ ಮಟನ್ ಒಂದೊಂದು ದಿವಸ ಹಾಕಿ ಅದೊಂದು ದಿನ ತಿಂಗಳಲ್ಲಿ ಎರಡೆರಡು ದಿನ ಅಂದರೆ ವಾರದಲ್ಲಿ ಅದೊಂದು 4-5 ದಿನ ಹೋಗುತ್ತಲ್ಲ, 3 ತಿಂಗಳು ಹಾಗೆ ಹೋಗುತ್ತಲ್ಲ ಅಷ್ಟರೊಳಗೆ.
ಹ್ಞೂ. ಆಮೇಲೆ ಸರಿ ಸ್ಟಾರ್ಟ್ ಮಾಡಿ.
ಮಟನ್ ಸಾರು ತಿನ್ನುವಾಗ ಮಾತ್ರ ಮಸಾಲೆ ಸಾರು ಒಂಚೂರು ಕೊಟ್ಟರೆ, ಇದ್ದಿದ್ದ ಟೈಮಲ್ಲಿ 3 ತಿಂಗಳ ತನಕ ನಾವು ಮಸಾಲೆಗಳು ಏನೂ ಕೊಡಲ್ಲ, ಇದು ಹಾಕಲ್ಲ, ಕಡಲೆಕಾಯಿ ಎಣ್ಣೆ ಏನು
ಹ್ಞೂ ಹ್ಞೂ. 9 ತಿಂಗಳ ತನಕ ಹೊಟ್ಟೆ ಕಟ್ಟಿರ್ಬೇಕಾ?
ಹೊಟ್ಟೆ 5 ತಿಂಗಳ ತನಕ ಕಟ್ಕೊತಾರೆ, 9 ತಿಂಗಳ ತನಕ ಕಟ್ಕೊಳ್ಳೋರು ಕಟ್ಕೊತಾರೆ, ಅವ್ರ ಇಷ್ಟ ಅದು.
5. ಕರಗಿಲ್ಲ ಅಂದರೆ.
ಕರಗಲಿಲ್ಲ ಅಂದರೆ ಒಟ್ಟಿನಲ್ಲಿ ಲೆಕ್ಕ ಇರೋದು 5 ತಿಂಗಳ ತನಕ ಕಟ್ಕೊಬೇಕು, ಟೈಟಾಗಿ ಕಟ್ಕೊಬೇಕು ಹೊಟ್ಟೆ ಕರ್ಗೋವರೆಗೂ.
ಹ್ಞೂ ಹ್ಞೂ
ಊಟನೂ ಕಡಿಮೆ ತಿನ್ನಬೇಕು, ಟೈಮಿಂಗ್ಸ್ ಕರೆಕ್ಟಾಗಿ ತಿನ್ನಬೇಕಷ್ಟೇ.
ಹ್ಞೂ.
ಒಂದಷ್ಟು ಯಾವಾಗಲೂ ನಾಷ್ಟ, ಊಟ, ಕಾಫಿ ಅದು ಇದು ಅಂತ ತಿಂತಿದ್ರೆ ನೀನು ಎಷ್ಟನ ಟೈಟಾಗಿ ಕಟ್ಕೋ, ಅದು ಕರಗಲ್ಲ.
ಮಧ್ಯ ಮಧ್ಯೆ ಎಲ್ಲ ತಿನ್ನು. ಹ್ಞೂ. ಬ್ರೆಡ್ಡು ಬಿಸ್ಕೆಟ್ ಎಲ್ಲ ತಿನ್ಬಾರ್ದು.
ಬ್ರೆಡ್ಡು ಬಿಸ್ಕೆಟೆಲ್ಲ ನಾವು ಇವಾಗ ಕೊಡಲ್ಲ, ಏನೋ ಅದು ಇದು ಅಂತಾರೆ ಅಂತ.
ಹ್ಞೂ.
ಬರೀ ಒಂದಿಷ್ಟು ಗಂಜಿ ಕುಡಿಬೇಕು, ಕಾಫಿ ಕುಡಿಬೇಕು, ಮಧ್ಯಾಹ್ನ ಒಂದಿಷ್ಟು ಸಪ್ಪೆ ಅನ್ನ ತಿನ್ನಬೇಕು.
ಆವಾಗ ಬರೀ ನೀವು ಬರೀ ಅನ್ನ ತಿಂತಿದ್ದು,
ನಾವು ಬರೀ ಅನ್ನನೇ ತಿನ್ಸಿದ್ರಲ್ಲ ನಮಗೆ, ಎಂಥದ್ದು ಇಲ್ಲ, ಉಪ್ಪು ಇಲ್ಲ.
ಅದಕ್ಕೆ ತುಪ್ಪ ಉಪ್ಪು ಏನೂ ಇಲ್ಲ.
ಸದು ಉಪ್ಪು ಕೊಟ್ಟರೆ ಸಾಕು ಅನ್ನಂಗಿತ್ತು.
ಹ್ಞೂ
ಗುಳ ಅಂತ ಕಣ್ಣಲ್ಲಿ ನೀರು ಸುರ್ಸಿಸ್ಬೇಕು, ಸುರ್ಸಿಸೋರು.
ಅನ್ನ ತಿನ್ನೋಕ್ಕಾಗ್ದಲ್ಲ.
ಅನ್ನ ತಿನ್ನೋಕ್ಕಾಗ್ದಿಲ್ಲ.
ಆಮೇಲೆ ಏನು ಮಾಡ್ತಿದ್ದೆ?
ಏನು ಮಾಡೋಕ್ಕಾಗಲ್ಲ, ಹತ್ಕೊಂಡು ತಿನ್ಬೇಕು ಅದನ್ನೇ.
ಹ್ಞೂ
ತಾಡಿ ನಾಯಿಗೆ ಹಾಕೋದು ತಿನ್ನೋಕ್ಕಾಗಿಲ್ಲ ಅಂದರೆ. ಅದು ಕುಸುಲಕ್ಕಿನಿಯ.
ಹ್ಞೂ
ಅದನ್ನು ಬರೀ ಅದನ್ನ ತಿನ್ನು ಅಂದರೆ ಹೆಂಗೆ ತಿನ್ಬೇಕು ಹೇಳು ನಾವು?
ಹ್ಞೂ ರಬ್ಬರ್ ಥರ ಇರ್ತದ.
ಸೊಂಟ ಎಲ್ಲ ನೋವು ಬರಲ್ಲ ಅಂತ ಏನೋ ಹಂಗೆ ಮಾಡೋರು. ನನಗೆ ನಮಗೆ ನಮ್ಮಮ್ಮರು ಹಂಗೆ ಮಾಡಿದ್ರು ನಮಗೆ. ನಮಗೆ ಸ್ವಲ್ಪ ತಿಳಿದು ತಿಳಿದು ನಿಮಗಿಬ್ರಿಗೂ ಮಾಡಿದ್ದೀವಿ.
ಹ್ಞೂ
ಮುಗೀತು ಕತೆ. ಇನ್ನೇನು ಬರೋ ಸೊಸೆಗೆ ನಾನು ಮಾಡೋಂಗಿಲ್ಲ, ಅವ್ಳು ಮಾಡಿಸ್ಕೊಳ್ಳೋಂಗೂ ಇಲ್ಲ.
ಎಲ್ಲ ಅವ್ರ ಮನೇಲಿ ಮಾಡಿಸ್ಕೊಂಬರ್ತಾರೆ.
ಅವ್ರ ಮನೆಗೆ ಮಾಡಿಸ್ಕೊಂಬ ಹೆಂಗಾನ ಅವ್ರ ಕಡೆ ತಿಳಿದಿದ್ದಂಗೆ ಅವ್ರು ಮಾಡಿಸ್ಕೊಂಬರ್ತಾರೆ. ಇನ್ನು ಮದುವೆ ಮಾಡ್ದಾಗ ನೋಡೋಣ ಎದಳು.
ಇದೆಲ್ಲ ನೀಟಾಗಿ ಫಾಲೋ ಮಾಡಿ.
ಹ್ಞೂ ಹ್ಞೂ ಯಾವ್ದು
ಯಾರೊಬ್ರು ಕೇಳ್ತಿದ್ರು ಅದಕ್ಕೆ.
ಚೆನ್ನಾಗಿ ಮಗ ಮಗ ಚೆನ್ನಾಗಿ ಆರೋಗ್ಯವಾಗಿರ್ಬೇಕು ಅಂದರೆ ಬಾಣಂತಿ ಬಾಯಿ ಕಟ್ಕೊಂಡಿರ್ಬೇಕು.
ಅಷ್ಟೇನಾ ಶಾಸ್ತ್ರಗಳು? ಅಷ್ಟೇನಾ?
ಅವಳು ಎಷ್ಟು
ಹಾಂ ಹಾಂ, ಮಗಿಗಿಂತ ಅವ್ರ ಹೆಲ್ತ್ಗೆ.
ಅವ್ರ ಹೆಲ್ತು ಅಷ್ಟೇ, ಅವನಿಗೂ ಅಷ್ಟೇ, ಇಬ್ರದ್ದು ಒಂದೇ ಕಳ್ಳಿರುತ್ತೆ 3 ತಿಂಗಳ ತನಕ.
ಹ್ಞೂ 3 ತಿಂಗಳ ತನಕ ಉಗುರು ಕಟ್ ಮಾಡೋಂಗಿಲ್ಲ, ನಾವು ತಲೆ ಬಚ್ಚಂಗಿಲ್ಲ, ತಲೆಗೆ ಎಣ್ಣೆ ಹಾಕಂಗಿಲ್ಲ.
ಹಾಂ ಹ್ಞೂ ಬಚ್ಚಂಗಿಲ್ಲ, ತಲೆ ಬಚ್ಚಂಗಿಲ್ಲ, ಎಣ್ಣೆ ಹಾಕಂಗಿಲ್ಲ, ಏನು ಅದು ಇದು ಎಂಥದ್ದು ತಿನ್ನಂಗಿಲ್ಲ.
ಹ್ಞೂ ಹ್ಞೂ
ತರಕಾರಿಗಳಲ್ಲಿ ಹುಳ್ಳಿಕಾಯಿ ತಿನ್ನಂಗಿಲ್ಲ, ಕುಂಬಳಕಾಯಿ ತಿನ್ನಂಗಿಲ್ಲ, ಸೋರೆಕಾಯಿ ತಿನ್ನಂಗಿಲ್ಲ, ದಂಟಿ ಸೊಪ್ಪು ತಿನ್ನಂಗಿಲ್ಲ, ಬದನೆಕಾಯಿ ಚುರುಕು ಅಂತ ಬದನೆಕಾಯಿ ತಿನ್ನಲ್ಲ, ಆಲೂಗೆಡ್ಡೆ ತಿನ್ನಲ್ಲ.
ಹ್ಞೂ ಹ್ಞೂ ಆಲೂಗೆಡ್ಡೆ ತಿನ್ನಲ್ಲ, ವಾಯು ಅಂತ.
ತಿಂದರೆ ಏನು ತರಕಾರಿಲಿ ಏನು ಸಬಾಕಿ ಸೊಪ್ಪು, ಅರ್ಬೆ ಸೊಪ್ಪು, ಆ ಸೊಪ್ಪುಗಳು ಎರಡು ತಿನ್ಬೋದು ಅಷ್ಟೇ.
ಹ್ಞೂ ಹ್ಞೂ <laughs>
ಮಟನ್ನು ಚಿಕನ್ನು ಮಧ್ಯ ಮೆಣಸಿನ ಸಾರು, ಹಾಲು ಸಾರು, ರವೆ ಗಂಜಿ ಮತ್ತು ಇದು ಚಟ್ನಿ, ಚಟ್ನಿ ಪೌಡ್ರು, ಇಲ್ಲಾಂದರೆ ಅರ್ಧ ಚಟ್ನಿ.
ಹ್ಞೂ ರವೆ ಗಂಜಿ, ಕಾಫಿ. ಹ್ಞೂ ಕೊಬ್ಬರಿನೇ, ತೆಂಗಿನಕಾಯಿ ಹಾಕಲ್ಲ,
ಕೊಬ್ಬರಿ ಜಾಸ್ತಿ ಬಳಸ್ತೀವಿ ನಾವು 3 ತಿಂಗಳ ತನಕ. ತೆಂಗಿನಕಾಯಿ ಹಾಕಲ್ಲ, ಮೊಗ ಕಕ್ಕುತ್ತೆ ಅಂತ ಕಾಯಿ ಹಾಕಲ್ಲ.
ಹಸಿರು ಮೆಣಸಿನ್ಕಾಯಿ ಹಾಕಲ್ಲ.
ಹಸಿರು ಮೆಣಸಿನ್ಕಾಯಿ ಅಂತೂ ತೋರಿಸೋದೇ ಇಲ್ಲ ನಾವು. ಮೈ ನೆವೆ ಬರುತ್ತಂತೆ ಬಾಣಂತಿಲಿ ಹಸಿರು ಮೆಣಸಿನ್ಕಾಯಿ ತಿಂದರೆ.
ಹ್ಞೂ 3 ತಿಂಗಳು ಇದ್ರಲ್ಲಿ ಉಜ್ಜಿಲ್ಲ ಅಂದರೂ ಅಷ್ಟೇ ಅಲ್ಲ, ನೀಟಾಗಿರಬೇಕು,
ರಾಗಿ ಹಸಿಟ್ಟಲ್ಲಿ ಉಜ್ಜಿಲ್ಲ ಅಂದ್ರೂ ಎಲ್ಲ ಮೂಳೆ ಮುಳ್ಳು ಮುಳ್ಳು ಥರ ಕೂಳೆ ಥರ ಬೆಳೆಯುತ್ತಂತೆ.
ಕೂಳೆ ಥರ. ಹ್ಞೂ
ಹಾಕಾದ್ರೆ ಉಜ್ಜಿ ಕಲ್ಲಲ್ಲಿ ಉಜ್ಜಂಗಿಲ್ಲ.
ಹ್ಞೂ ಮೈ ಕಲ್ಲಲ್ಲಿ ಉಜ್ಜಂಗಿಲ್ಲ.
ಕಲ್ಲು ನಾರು ಸೋಪು ಹಾಕಂಗಿಲ್ಲ.
ಹ್ಞೂ ಮಗಿಗೂ ಅಷ್ಟೇ ಕಡಲೆ ಸಿಟ್ಟು ಹಾಕಂಗಿಲ್ಲ ಅಲ್ವಾ?
ಕಡಲೆ ಹಿಟ್ಟು ಹಾಕಲ್ಲ ನಮ್ಮ ಕಡೆ.
ವರ್ಷದ ತನಕ ಹಾಕಂಗಿಲ್ಲ.
ಆವಾಗೆಲ್ಲ ಸೀಗೆಕಾಯಿ ಹಾಕೋರು, ಒಳ್ಳೆಣ್ಣೆ ಹೋಗಲ್ಲ ಅಂತ.
ಹ್ಞೂ
ಇವಾಗ ಶಾಂಪು ಬಂದಿರೋದಕ್ಕೆ ಶಾಂಪು ಹಾಕ್ತಾರೆ.
ಕಡಲೆ ಸಿಟ್ಟು ಎಲ್ಲ ಮಕ್ಳಿಗೂ ಆಗಲ್ಲ, ಕಣ್ಣೆಲ್ಲ ಊದ್ಕೊಳ್ತವೆ.
ಎಲ್ಲ ಮಕ್ಳಿಗೂ ಆಗಲ್ಲ, ಒಬ್ಬೊಬ್ರಿಗೆ ಆಗ್ತದೆ, ಒಬ್ಬೊಬ್ರಿಗೆ ಆಗಲ್ಲ.
ಹ್ಞೂ
ಅದಕ್ಕೆ ನಾವು ಹಾಕಲ್ಲ, ಕಡಲೆ ಹಿಟ್ಟು ಹಾಕಲ್ಲ ನಾವು.
ಹ್ಞೂ
ದೊಡ್ಡವರಾದ್ಮೇಲೆ ಬೇಕಂದರೆ ಆಯ್ತದೆ ಇಲ್ಲ ಗೊತ್ತಾಗುತ್ತೆ, ಹಾಕೊಂಬೋದು, ತಡ್ಕೊಂತಾರೆ.
ಒಂದು ವರ್ಷ ಆದಮೇಲೆ ತಡ್ಕೊಂತಾರೆ ಏನಾದರೂ ಆದರೆ ಹಾಕ್ಬೋದು.
ಹಾಕೊಂಡು ನೋಡ್ಕೊಂಡು ಆಗಂಗಿದ್ರೆ ಅದೇ ಹಾಕ್ಕೊಂಡ್ರೆ ಒಳ್ಳೇದೇ ಸೋಪ್ಗಿನ್ನ.
ಹ್ಞೂ ಹ್ಞೂ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳಿ ಅಂತ ಒಂದು ವಿಡಿಯೋ ಕೇಳಿದರು.
ಅದನ್ನೇ ಮಾಡಿಕೊಡ್ಸು.
ಇದಿಷ್ಟು ಇಷ್ಟು ಮಾಡ್ಕೊಂಡ್ರೆ ಸಾಕು ಈ ಕಾಲಕ್ಕೆ.
ಅಷ್ಟು ಮಾಡ್ಕೊಂಡ್ರೆ ಸಾಕು. ಯಾರನ್ನ ಮಾಡೋರಿದ್ದರೆ ಡೈಲಿ ಮಗುಗೆ ಡೈಲಿ 3 ತಿಂಗಳು ಸ್ನಾನ ಎಲ್ಲ ಎಣ್ಣೆ ಎಲ್ಲ ಚೆನ್ನಾಗಿ ಹಾಕ್ಬೇಕು.
ಹ್ಞೂ ದಿನ ಬಿಟ್ಟು ದಿನ ಮಾಡಿಸ್ಬೇಕು.
ದಿನ ಬಿಟ್ಟು ದಿನ ಡೈಲಿ ಮಾಡ್ಸೋಂಗಿಲ್ಲ.
ಹ್ಞೂ
ನಿನಗೆ ಡೈಲಿ ಮಾಡಿಸ್ಬೇಕು ಬಾಣಂತಿಗೆ.
ಹ್ಞೂ ಹ್ಞೂ ಅದೇ ಒಂದಿನ ತಲೆಗೆ, ತಲೆಗೆ ಒಂದಿನ ಮೈಗೆ.
ಒಂದಿನ ತಲೆಗೆ, ಒಂದಿನ ಮೈಗೆ.
ಹ್ಞೂ
ಡೈಲಿ ತಲೆಗೂ ಮಾಡಿಸೋಂಗಿಲ್ಲ, ಮಾಡ್ಕೊಂಡು ಶೀತ ಆಗುತ್ತೆ ಅಂತ.
ಹ್ಞೂ ನೀಟಾಗಿ ಕೂದಲು ಒಣಗಿಸ್ಕೋಬೇಕು,
ಅದು ಬಿಸಿಲಿರಬೇಕು, ಚೆನ್ನಾಗಿ ಬಿಸಿಲಲ್ಲಿ ಕೂದಲು ಒಣಗಿಸ್ಬೇಕು.
ಕೂದಲು ಕಟ್ಟಿರಬೇಕು, ಬಿಡಬಾರ್ದು.
ಇವಾಗ ಏನೇನೋ ಬಿಡಬಾರ್ದು, ಇದು ಸೆಣ್ಣೆ ಹರ್ಕೊಳ್ಳುತ್ತೆ ಅಂತ. ಇವಾಗೆಲ್ಲ ಎಲ್ಲ ಜುಟ್ಟೆ ಬಿಟ್ಕೊಂಡು ಹೋಗ್ತಾರಲ್ಲ ಮಕ್ಕಳು. ನಾವೇನೋ ಹಂಗಂತ ಅಂದು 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 ನಮ್ಮ ಮನೇಲಿ ಮ್ಯಾಲೊಂದು ಕಂಬಳಿ ಬೇರೆ ಹೊಚ್ಚಿ ಕಳ್ಸೋರು ವೈಟುದ್ದ.
ಹ್ಞೂ
ಅಕ್ಕ ಅವಾಗೇನೋ ದುಪ್ಟಿ ದುಪ್ಟಿ ಅನ್ನೋರಲ್ಲ ಅದನ್ನು.
ಹ್ಞೂ ಕುರಿ ಕಂಬಳಿ.
ಆಚೆ ಮನೆಯಿಂದ ಹೋಗ್ಬೇಕು ಅಂದರೆ ಅದನ್ನ ಹೊಚ್ಕೊಂಡೇ ಹೋಗ್ಬೇಕು ಕಳ್ಳನ ಥರ.
ಹ್ಞೂ
ನಾವು ಹೆಂಗೆ ಹೋಗ್ಬೇಕು?
ಹ್ಞೂ
ಆಮೇಲೆ ಹಾಸ್ಪಿಟ್ಲಿಗೂ ಅಷ್ಟೇ ಅದನ್ನ ಹೊಚ್ಕೊಂಡೇ ಹೋಗ್ಬೇಕು.
ಹ್ಞೂ ಹ್ಞೂ
ಮಗುನ್ ಗಿಗುನ್ ಏನೋ ತೋರ್ಸಕ್ಕೆ ಹೋದರೆ
ಹ್ಞೂ
ಬಾಣಂತಿಗೆ ಒಂದು ಇದನ್ನು ಕೊಟ್ಬಿಡೋರು ಪಂಚೆನ ವೈಟದ.
ಹ್ಞೂ ಹ್ಞೂ ಮಕ್ಳಿಗೂ ಅಷ್ಟೇ ಬಿಳಿ ಪಂಚೆನೇ ಅಲ್ವಾ ಕೊಡೋದು ಜಾಸ್ತಿ, ಬಿಳಿ ಬಟ್ಟೆ
ಹಾಂ, ಜಾಸ್ತಿ ಬಿಳಿ ಪಂಚೆ ಮೈ ಒರ್ಸೋಕ್ಕೆ, ಹಾಸಿ ಇದಕ್ಕೆ ಹಾಸಕ್ಕೆ ಎಲ್ಲ.
ಹಾಸಕ್ಕೆ.
ಇನ್ನೂ ಒಂದು ಅಂದ್ಬಿಟ್ಟು ಅವಾಗೆಲ್ಲ ನಮ್ಮಮ್ಮರು 15 ದಿವಸಕ್ಕೆ ತುಪ್ಪನೂ ಹಾಲು ಹಾಕೋರು ಮಗುಗೆ ಹೊಟ್ಟೆ ಉರಿ ಅಂತ.
ಹ್ಞೂ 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 ಮಧ್ಯಾಹ್ನಕ್ಕೆ.
ಮಧ್ಯಾಹ್ನ 1 ಗಂಟೆಗೆ 15 ದಿವಸಕ್ಕೆಲ್ಲ ಹಾಕ್ಬಿಡು. ನಿಮಗೆಲ್ಲ ಹಂಗೆ ಹಾಕಿರೋದು.
ಹ್ಞೂ
ಇವಾಗ ತುಪ್ಪ ತಿನ್ಸ್ಬೇಡ್ರಿ ಹಿಡ್ಕೊಂತದೆ, ಹಾಲು ಇಡ್ಬೇಡ್ರಿ ಹಿಡ್ಕೊಂತದೆ ಅಂತಾರಲ್ಲ, ಅದಕ್ಕೆ ಹಿಡ್ಕೊಂಬಿಟ್ಟತ್ತು ಅಂತ ನಾವು ಏನು ಮಾಡಲ್ಲ ಅಂತೀವಿ. ಆಮೇಲೆ ಹಿಡ್ಕೊಂಡ್ರೆ ಹಿಡ್ಕೊಳ್ಳಿ ಅಂತ ಮಾಡೋಣ ಅಂದರೆ ಹಿಂಗೆ ಎದುರಿಸ್ತಾರಲ್ಲ ಡಾಕ್ಟ್ರುಗಳಿಗೆ, ಅದಕ್ಕೆ ಏನು ಮಾಡೋಣ.
ಹ್ಞೂ ಹ್ಞೂ
ನಮ್ಮನೇಲಿ ಎಲ್ಲರಿಗೂ 15 ದಿವಸಕ್ಕೆ ನಾವು ತುಪ್ಪ ಹಾಕಿ ಹಾಲು ಹಾಕಿ ಸಾಕಿರೋದು.
ಹ್ಞೂ ಒಂದೊಂದು ಒಳ್ಳೆ ಒಂದೊಂದು ತಿಂಗಳಿಗೆ ಒಂದೊಂದು.
ಒಂದು ತಿಂಗ್ಳಿಗೆ ಒಂದೊಂದೊಳೆ ಹೆಚ್ಚಿಸ್ಕೊಂಡು ಹೋಗಿ 3 ತಿಂಗಳ ತನಕ ಹಾಲು ತುಪ್ಪ ಹಾಲು ತುಪ್ಪ ಹಾಕೊಂಬರಿವೆ. 3 ತಿಂಗಳಾದ್ಮೇಲೆ ಸರಿ ತಿನ್ಸಿವು.
ಆಮೇಲೆ ಸರಿ ಮಾಡಿ. ಈಗ 6 ತಿಂಗಳು ಏನೂ ತಿನ್ನಿಸ್ಬಾರ್ದು ಅಂತ.
6 ತಿಂಗಳು ಏನು ತಿನ್ನಿಸ್ಲೇಬಾರ್ದು ಅಂತಾರಲ್ಲ, ಬರೀ ಎದೆಹಾಲೇ ಕೊಡಬೇಕು ಅಂತಾರೆ. ಅವಾಗ ಎದೆಹಾಲು ಕೊಡೋರು, ಇದನ್ನು ಕೊಡೋರವ.
ಹ್ಞೂ
ನಾವು ನಮ್ಮ ಪ್ರಗತಿಗೆ ಹಂಗೆ ಮಾಡಿದ್ದೆ.
ಹ್ಞೂ
15 ದಿವ್ಸಕ್ಕೆ ಹಾಲು ತುಪ್ಪ ಎಲ್ಲ ಹಾಕಿದ್ವಿ.
ಅನೀಶಂಗೂ ಹಾಕಿದ್ದು. ಇವಾಗಲೇ ಜಾಸ್ತಿ ಆಗಿರೋದು ಅದೆಲ್ಲ.
ಇವಾಗಲೇ ಈ ನಡುವೆ ಎಲ್ಲರೂ ಹಂಗೆ ಹೇಳ್ತಾರಲ್ಲ, ಅದಕ್ಕೆ ನಮಗೆ ಭಯ ಹಾಕೋಕ್ಕೆ.
ಹ್ಞೂ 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 ಪ್ರೀತಮ್ ಇನ್ನು ಅಷ್ಟೊಂದು 3 ತಿಂಗಳು ಅವನು ಇದ್ದಿದ್ದು.
3 ತಿಂಗಳು ಇದ್ದಿದ್ದು. ಅವಳು 1 ವರ್ಷದ ಮೇಲೆ ಇದ್ಲು, ಇವನು 9 ತಿಂಗಳಿದ್ದ ಅನೀಶು.
ಹ್ಞೂ ಹ್ಞೂ ಹ್ಞೂ
ಅವಳು ಅವ್ನು ಮಾತ್ರ ಸ್ಕೂಲು ಅಂತ ಇರೋಳು.
3 ತಿಂಗಳು.
ಅವಳು ಕಾಣ ಇರ್ಕೊಡಕ್ಕೆ ಬಿಡ್ಲಿವಲ್ಲ, ಸ್ಕೂಲ್ಗೆ ಹೋಗೋದು ತಲೆ ಬಾಚಾರಿಲ್ಲ ಹಂಗೆ ಹಿಂಗೆ ಅಂತ ಹೋದ್ರು.
ಹ್ಞೂ ಅದಕ್ಕೆ ಫಸ್ಟ್ ಹುಟ್ಟಿದವರೇ ಅದೃಷ್ಟವಂತರು.
ಹ್ಞೂ, ನಮ್ಮ ಮನೇಲಿ ಹಂಗಲ್ಲಪ್ಪ, ಯಾರನ್ನು ಸ್ಕೂಲ್ ಸೇರ್ಸಿರ್ಲಿಲ್ಲ ಏನಿಲ್ಲ. ನಾವು ಆತ ಹೋಗಿ ಇದ್ಬಿಟ್ಟು ಬರ್ತಿದ್ವಿ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತಿದ್ವಿ ನಾವು.
ಹ್ಮ್. ನಾವೆಲ್ಲರೂ ಲಕ್ಕಿ ಹಂಗಾದ್ರೆ.
ಹ್ಞೂ,
ಈ ಕಾಲದ ಮಕ್ಕಳು ಲಕ್ಕಿ ಇಲ್ಲ.
ಲಕ್ಕಿಲ್ಲ. ಎಲ್ಲೂ ಬೇರೆ ಮನೆ ತಾವೆಲ್ಲ ಬಿಡ್ತದೋ ಏನಿಲ್ಲ. ಮೂರು ಜನನೇ ಎಲ್ಲ ಯಾರು ಸ್ಕೂಲ್ ಸೇರ್ಸಿರ್ಲಿ, ದೊಡ್ಡವರಾಗಿರ್ತಿರ್ಲಿವಲ್ಲ, ಎಲ್ಲರನ್ನೂ ಅಲ್ಲೇ ಇಡ್ಸ್ಕೊಂಡಿದ್ವಿ. ಮೂರು ಜನನೂ ಮಂಜ ಹುಟ್ಟಾಗ ಮೂರು ಜನ ಇದ್ದರು ಅಲ್ಲಿ.
ಹ್ಮ್.
ನೀನು ಹುಟ್ಟಾಗ ಒಬ್ಳಿದ್ದೆ ಅಷ್ಟೇ, ಮತ್ತು ಪವಿತ್ರ ಹುಟ್ಟಾಗ ನೀನಿದ್ದೆ, ಅವನು ಹುಟ್ಟಾಗ ನೀನು ಅವಳು ಇಬ್ಬರು ಇದ್ರಿ.
ಹ್ಮ್.
ಆ ಥರ ಯಾರು ಇಲ್ಲಿ ಸ್ಕೂಲಿಗೆ ಸೇರ್ಸೋಕ್ಬೇಕು, ಅಲ್ಲೋಗಿ ನಮ್ಮ ಮನೇಲಿ ಇರಬೇಕು, ಆ ಥರ ಏನೂ ಇರಲಿಲ್ಲ ನಮಗೆ.
ಹ್ಮ್.
ಈಗ ಹತ್ತು ವರ್ಷಕ್ಕೆ ಒಂದೊಂದು ಮಗ ಎತ್ಕೊಂಡು ಕುತ್ಕೊಂಡ್ರೆ ಇನ್ನೇನಾಯ್ತದೆ.
ಕೇಳಿಸ್ಕೊಂಡ್ರಲ್ವ ಏನೇನು ಶಾಸ್ತ್ರ ಮಾಡ್ತಾರೆ ಅಂತ. ಹೋಪ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ಹೇಳಿದ್ರು ಇನ್ನೂ ಇದ್ದಾವೆ ಶಾಸ್ತ್ರ, ಅಂದರೆ ತಣ್ಣೀರು ಮುಟ್ಟಿಸೋಕ್ಕಿಂತ ಮುಂಚೆ ಗಂಗೆ ಪೂಜೆ ಮಾಡಿ ಮಾಡ್ತಾರಂತೆ, ಅದೊಂದಿದೆ, ಅದು ಹೇಳೋದು ಮರ್ತುಬಿಟ್ರಂತೆ ಅವರು, ಅದೊಂದು ಹೇಳು ಅಂತ ಅಂದರು. ಆಮೇಲೆ ಮಗುಗೆ ಹುಟ್ಟಿದ ವಾರ ಸ್ನಾನ ಮಾಡಿಸಲ್ಲ, ಹುಟ್ಟಿದ ವಾರ ಮುಡಿ ಮತ್ತು ಕಟಿಂಗ್ ಮಾಡಿಸೋದು ಅದೆಲ್ಲ ಮಾಡಲ್ವಂತೆ, ಅದೊಂದು ಹೇಳಿದ್ರು. ಮತ್ತು 5 ತಿಂಗಳಲ್ಲಿ ತೊಟ್ಲು ತೆಗೆಯೋ ಶಾಸ್ತ್ರ ಮಾಡ್ತಾರಂತೆ. ಅದನ್ನು ಯಾರೂ ಇಲ್ಲ ಅಂದರೆ ಅದನ್ನು ದೇವಸ್ಥಾನಕ್ಕೆ ಹತ್ರದಲ್ಲಿ ಯಾವ ದೇವಸ್ಥಾನ ಆದರೂ ಸರಿ, 5ನೇ ತಿಂಗಳಲ್ಲಿ ಪಾಪುಗೆ 5ನೇ ತಿಂಗಳಲ್ಲಿ ತುಂಬೋ ಅಷ್ಟರಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಂದರೆ ಅದೊಂದು ಶಾಸ್ತ್ರ ಅಂತ ಅಂದರು. ಯಾರೂ ಇಲ್ಲ ಅನ್ನೋರು, ಯಾರೋ ಅತ್ತೆ ಮಾವ ಆ ಥರ ರಿಲೇಷನ್ ಎಲ್ಲ ಇರೋರು ಅವ್ರಿಗೆ ಗೊತ್ತಿರೋ ಥರ ಮಾಡ್ತಾರೆ. ಯಾರೂ ಇಲ್ಲ ಅಂತ ಅಂತ ಕೇಳಿದ್ದಕ್ಕೋಸ್ಕರ ಅಲ್ವಾ ಈ ವಿಡಿಯೋ ಮಾಡ್ತಾ ಇರೋದು. ಅವರು 5ನೇ ತಿಂಗಳಲ್ಲಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹತ್ರದ್ದು ಪೂಜೆ ಮಾಡಿಸ್ಕೊಂಡು ಅಲ್ಲಿ ತಣ್ಣೀರನ್ನ ನಮಸ್ಕಾರ ಮಾಡ್ಕೊಂಡು ಮುಟ್ಟಿ ಕೈ ಕಾಲು ತೊಳ್ಕೊಂಡು ಒಳಗಡೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರಲ್ಲ, ಅಷ್ಟೇ. ಅದು 5 ತಿಂಗಳಿಗೆ ತೊಟ್ಲು ತೆಗೆಯೋ ಶಾಸ್ತ್ರ ಅಂತ ಅದೊಂದು ಮಾಡ್ತಾರೆ. ಇದಿಷ್ಟು ಅನಿಸುತ್ತೆ. ಇನ್ನು ಮಿಕ್ಕಿದ್ದೇನಾದ್ರು ಮರ್ತಿದ್ರೆ ಇದು ನಂದರಲ್ಲಿ ಕಂಟಿನ್ಯೂ ಆಗುತ್ತಲ್ಲ, ಅದರಲ್ಲಿ ಹಾಗೆ ಗೊತ್ತಾಗುತ್ತೆ ವಿಡಿಯೋದಲ್ಲಿ. ಮತ್ತು ನೀ ಜಾಸ್ತಿ ಅಂದರೆ ಇನ್ನು ನಮ್ಮಮ್ಮಂದು ಫುಡ್ಡು, ನಮ್ಮಮ್ಮ ಮಾಡ್ತಾರಲ್ಲ ಅಡುಗೆ, ಅದನ್ನು ಕೇಳ್ತಾಯಿದ್ರಿ. ಆಲ್ಮೋಸ್ಟ್ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಅಡುಗೆನೂ ಒಂದರಲ್ಲೇ ಹಾಕಲ್ಲ, ಯಾವುದಾದ್ರೂ ಒಂದು ವ್ಲಾಗಲ್ಲಿ ಒಂದೊಂದು ಸಾಂಬಾರು ರೆಸಿಪಿನ ನಾನು ಶೇರ್ ಮಾಡ್ಕೊತೀನಿ, ನನಗೆ ಯಾವ ಥರ ಮಾಡ್ತಾರೆ ಅಂತ. ಅದನ್ನು ಮಾಮೂಲಿಯವರು ಮಾಡ್ಕೊಬೋದು, ಬಾಣಂತಿಗೆ ಅಂತಲೇ ಅಲ್ಲ, ಮಾಮೂಲಿಯವರು ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಒನ್ ಟೈಮ್ಗೆ ಏನಕ್ಕಾದರೂ ಎಮರ್ಜೆನ್ಸಿ, ಈಗ ತುಂಬ ಹೆವಿ ಊಟ ಆಗಿ ಲೈಟಾಗಿ ತೊಗೋಬೇಕು ಅನಿಸ್ದಾಗ, ಎಮರ್ಜೆನ್ಸಿ ಅರ್ಜೆಂಟಾಗಿ ಮಾಡಬೇಕು ಅನಿಸ್ದಾಗ ಆ ಥರ ಟೈಮಲ್ಲೆಲ್ಲ ಮಾಡ್ಕೊಬೋದು. ಅಂದರೆ ಹೆಲ್ತಿ ಫುಡ್ಡು ನಮ್ಮಮ್ಮ ಮಾಡೋದೆಲ್ಲ ಅವಾಗ ಮಾಡ್ತಾಯಿದ್ರಲ್ಲ ಆ ಥರ ಸಾಂಬಾರು ಮಾಡ್ತಾರೆ ಸ್ವಲ್ಪ ಜಾಸ್ತಿ. ಅದನ್ನು ಈ ಮಧ್ಯದಲ್ಲಿ ಸೇರೋಕ್ಕೆ ವ್ಲಾಗ್ ಮಧ್ಯದಲ್ಲಿ ಒಂದೊಂದು ವೀಡಿಯೋನ ಊಟ ಅಡುಗೆದು ರೆಸಿಪಿನ ಆ್ಯಡ್ ಮಾಡ್ತೀನಿ. ಅದನ್ನೇ ಒಂದು ಫುಲ್ ಕಂಟಿನ್ಯೂ ನೋಡ್ತೀನಿ, ಟ್ರೈ ಮಾಡ್ತೀನಿ. ಅದಾಗಲಿಲ್ಲ ಅಂದರೆ ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಕ್ಲಿಪ್ಪಲ್ಲಿ ಆ್ಯಡ್ ಮಾಡಿರ್ತೀನಿ, ಅದನ್ನು ಕೇಳಿದ್ರಿ. ಇನ್ನು I hope ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟು ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.